ಮರುಸಿಂಚನ ತರಗತಿ ಏಳು ಗಣಿತ ಪುಸ್ ಅಭ್ಯಾಸ ಪುಸ್ತಕಕ್ಕೆ ಸ್ವಾಗತ. ಇದರಲ್ಲಿ ಪುನರ್ಮನನ ಹಾಳೆ ಒಂದು ಝಣಝಣ ಕಾಂಚಾಣ ಇದರ ಬಗ್ಗೆ ಅಭ್ಯಾಸ ಮಾಡೋಣ. ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಕೆಳಗಿನ ನೋಟು ಮತ್ತು ನಾಣ್ಯಗಳಿಂದಾಗುವ ಹಣ ಎಷ್ಟು ಎಂದು ಕೇಳಿದ್ದಾರೆ. ಇಲ್ಲಿ ಒಂದಿಷ್ಟು ನೋಟುಗಳು ಮತ್ತು ನಾಣ್ಯಗಳನ್ನು ಕೊಟ್ಟಿದ್ದಾರೆ. ಆ ನೋಟುಗಳು ಮತ್ತು ನಾಣ್ಯಗಳಿಂದ ಎಷ್ಟು ಮೌಲ್ಯವಾಗುತ್ತದೆ ಎಂದು ಬರೆಯಿರಿ. ಇಲ್ಲಿ ಐದರ ಮೂರು ನಾಣ್ಯಗಳಿವೆ, ಆದ್ದರಿಂದ ಅದರ ಬೆಲೆ ಹದಿನೈದು ರೂಪಾಯಿ ಆಗುತ್ತದೆ. ಇಲ್ಲಿ ಹತ್ತರ ಎರಡು ನೋಟುಗಳಿವೆ, ಆದ್ದರಿಂದ ಅದರ ಒಟ್ಟು ಮೌಲ್ಯ ಇಪ್ಪತ್ತು ರೂಪಾಯಿ ಆಗುತ್ತದೆ. ಇಲ್ಲಿ ಐವತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಮೂವತ್ತು ಒಟ್ಟು ಎಂಬತ್ತು ರೂಪಾಯಿ ಆಗುತ್ತದೆ. ಮಾದರಿಯಂತೆ ಕೆಳಗಿನ ಕೋಷ್ಟಕ ಭರ್ತಿ ಮಾಡಿ ಎಂದು ಹೇಳಿದ್ದಾರೆ. ನಲವತ್ತೆಂಟು ರೂಪಾಯಿ ಬೇಕಾದರೆ ನಮಗೆ ಇಪ್ಪತ್ತರ ಎರಡು, ಐದರ ಒಂದು, ಎರಡರ ಒಂದು ನಾಣ್ಯ, ಒಂದರ ಒಂದು ನಾಣ್ಯ. ಅದೇ ಥರನಾಗಿ ಎಂಬತ್ತೈದು ರೂಪಾಯಿ ಬೇಕಾದರೆ ಐವತ್ತರ ಒಂದು ನೋಟು, ಇಪ್ಪತ್ತರ ಒಂದು ನೋಟು, ಹತ್ತರ ಒಂದು ನೋಟು, ಐದರ ಒಂದು ನಾಣ್ಯ. ಹೀಗೆ ಮಾಡಿದರೆ ನಮಗೆ ಎಂಬತ್ತೈದು ರೂಪಾಯಿ ದೊರಕುತ್ತದೆ. ಅದೇ ಥರನಾಗಿ ಎಪ್ಪತ್ತು ರೂಪಾಯಿಯನ್ನು ಪಡೆಯಲು ಐವತ್ತರ ಒಂದು ನೋಟು, ಇಪ್ಪತ್ತರ ಒಂದು ನೋಟು. ಹದಿನೆಂಟರ ರೂಪಾಯಿ ಬೇಕಾದರೆ ಹತ್ತರ ಒಂದು ನೋಟು, ಐದರ ಒಂದು ನಾಣ್ಯ, ಎರಡರ ಒಂದು ನಾಣ್ಯ, ಒಂದರ ಒಂದು ನಾಣ್ಯ. ಅದೇ ಥರನಾಗಿ ಮೂವತ್ತು ರೂಪಾಯಿ ಬೇಕಾದರೆ ಇಪ್ಪತ್ತರ ಒಂದು ನೋಟು, ಹತ್ತರ ಒಂದು ನೋಟು ಬೇಕಾಗುತ್ತದೆ. ಒಂದು ಬಾಳೆಹಣ್ಣಿನ ಬೆಲೆ ಐದು ರೂಪಾಯಿ ಆದರೆ ನಾಲ್ಕು ಬಾಣೆ ಬಾಳೆಹಣ್ಣುಗಳ ಬೆಲೆ ಎಷ್ಟು? ಐದು ಐದು ಐದು, ಒಟ್ಟು ಇಪ್ಪತ್ತು ರೂಪಾಯಿ ಆಗುತ್ತದೆ. ನಾಲ್ಕು ಬಾಳೆ ಬಾಳೆಹಣ್ಣುಗಳ ಬೆಲೆ ಇಪ್ಪತ್ತು ರೂಪಾಯಿ ಆಗುತ್ತದೆ. ಕೆಳಗೆ ಕೆಳಗೆ ಕೊಟ್ಟಿರುವ ನೋಟುಗಳನ್ನು ಕೂಡಿದಾಗ ಬರುವ ಮೊತ್ತವೆಷ್ಟು? ಇಲ್ಲಿ ಇಪ್ಪತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಐದು ಒಟ್ಟು ನಲವತ್ತೈದು ಆಗುತ್ತದೆ. ಇಲ್ಲಿ ಐವತ್ತರ ಒಂದು ರು, ಇಪ್ಪತ್ತರದ್ದು ಎರಡು ನೋಟುಗಳಿವೆ, ಒಟ್ಟು ಎಪ್ಪತ್ತು ರೂಪಾಯಿ ಆಗುತ್ತದೆ. ಐವತ್ತು ಪ್ಲಸ್ ಇಪ್ಪತ್ತು ಒಟ್ಟು ಎಪ್ಪತ್ತು ರೂಪಾಯಿ ಆಗುತ್ತದೆ. ಇಲ್ಲಿ ಇಪ್ಪತ್ತರ ಒಂದು ನೋಟು, ಐದರ ಒಂದು ನಾಣ್ಯ ಇಪ್ಪತ್ತೈದು, ಅದಕ್ಕೆ ಐದರ ಒಂದು ನಾಣ್ಯ, ಒಂದರ ಒಂದು ನಾಣ್ಯ, ಒಟ್ಟು ಆರು ರೂಪಾಯಿಯನ್ನು ಸೇರಿಸಲಾಗಿದೆ. ಇದನ್ನು ಸೇರಿಸಿದಾಗ ನಮಗೆ ಮೂವತ್ತೊಂದು ರೂಪಾಯಿ ದೊರಕುತ್ತದೆ. ಇಲ್ಲಿ ಐವತ್ತರ ಒಂದು ರೂಪಾಯಿ, ಇಪ್ಪತ್ತರ ಒಂದು ನಾಣ್ಯ, ಒಂದರ ನಾಣ್ಯ ಎಪ್ಪತ್ತೊಂದು ಆಯಿತು. ಹತ್ತು ಮತ್ತು ಹದಿನೈದು, ಹತ್ತು ಮತ್ತು ಐದು ಹದಿನೈದು, ಒಟ್ಟು ಕೂಡಿಸಿದಾಗ ಎಂಬತ್ತಾರು ರೂಪಾಯಿ ಆಗುತ್ತದೆ. ಇಲ್ಲಿ ನೋಡಿ, ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ತುಂಬಿರಿ. ಇಲ್ಲಿ ಐವತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಮತ್ತು ಹತ್ತು ರೂಪಾಯಿಯನ್ನು ಕೂಡಿಸಿದಾಗ ನಮಗೆ ಎಂಬತ್ತು ರೂಪಾಯಿ ದೊರಕುತ್ತದೆ. ಹತ್ತು ರೂಪಾಯಿ ನೋಟಿಗೆ ಐದು ರೂಪಾಯಿ ನಾಣ್ಯವನ್ನು ಸೇರಿಸಿದಾಗ ಹದಿನೈದು ರೂಪಾಯಿ ಆಗುತ್ತದೆ. ಅದನ್ನು ಹದಿನಾರು ರೂಪಾಯಿ ಮಾಡಲು ನಮಗೆ ಒಂದು ರೂಪಾಯಿ ನಾಣ್ಯದ ಅವಶ್ಯಕತೆ ಇದೆ. ಅದೇ ಥರನಾಗಿ ಇಪ್ಪತ್ತು ಪ್ಲಸ್ ಹತ್ತನ್ನು ಕೂಡಿಸಿದಾಗ ಮೂವತ್ತು ರೂಪಾಯಿ ಆಗುತ್ತದೆ. ಅದೇ ಥರನಾಗಿ ಇಪ್ಪತ್ತೈದಕ್ಕೆ ಐದನ್ನು ಕೂಡಿಸಿದಾಗ ನಮಗೆ ಮೂವತ್ತು ರೂಪಾಯಿ ಆಗುತ್ತದೆ. ತೊಂಬತ್ತು ರೂಪಾಯಿಯನ್ನು ಪಡೆಯಲು ನನಗೆ ಎಪ್ಪತ್ತೈದಕ್ಕೆ ಹದಿನೈದು ರೂಪಾಯಿಯನ್ನು ಜೋಡಿಸಬೇಕು. ಐವತ್ತು ಪ್ಲಸ್ ಡ್ಯಾಶ್ ಪ್ಲಸ್ ಇಪ್ಪತ್ತು is equal to ಐವತ್ತು ಪ್ಲಸ್ ಐವತ್ತೈದು ಪ್ಲಸ್ ನಲವತ್ತು ತೊಂಬತ್ತೈದು. ತೊಂಬತ್ತೈದು ಆಗಲು ಎಪ್ಪತ್ತಕ್ಕೆ ಎಷ್ಟು ಸೇರಿಸಬೇಕು? ಇಪ್ಪತ್ತೈದು ರೂಪಾಯಿಯನ್ನು ಸೇರಿಸಿದಾಗ ನಮಗೆ ಮೊತ್ತವು ತೊಂಬತ್ತೈದು ರೂಪಾಯಿ ದೊರಕುತ್ತದೆ. ಇಲ್ಲಿ ರೂಪಾಯಿ ಸಿಂಬಾಲನ್ನು ಬಳಸಬೇಕು. ಮಾದರಿಯಂತೆ ಬರೆಯಿರಿ. ಇಲ್ಲಿ ಐವತ್ತು ರೂಪಾಯಿಯಲ್ಲಿ ಇಪ್ಪತ್ತನ್ನು ಕಳೆದಾಗ ನಮಗೆ ಮೂವತ್ತು ರೂಪಾಯಿ ದೊರಕುತ್ತದೆ. ಇಲ್ಲಿ ಮೂವತ್ತು ರೂಪಾಯಿಯಲ್ಲಿ ನಾವು ಹತ್ತನ್ನು ಕಳೆದಾಗ ಇಪ್ಪತ್ತು ರೂಪಾಯಿ ದೊರಕುತ್ತದೆ. ಅದೇ ಥರನಾಗಿ ನಲವತ್ತು ರೂಪಾಯಿಯಲ್ಲಿ ಹತ್ತನ್ನು ಕಳೆದಾಗ ನಮಗೆ ಮೂವತ್ತು ರೂಪಾಯಿ ದೊರಕುತ್ತದೆ. ಹದಿನೈದು ರೂಪಾಯಿಯಲ್ಲಿ ಐದು ರೂಪಾಯಿಯನ್ನು ಕಳೆದಾಗ ನಮಗೆ ಹದಿನೈದು ರೂಪಾಯಿಯಲ್ಲಿ ಹತ್ತನ್ನು ಕಳೆದಾಗ ನಮಗೆ ಐದು ರೂಪಾಯಿ ದೊರಕುತ್ತದೆ. ರಾಜು ಒಂದು ಅಂಗಡಿಯಲ್ಲಿ ಕೆಳಗೆ ಕೊಟ್ಟಿರುವ ಲೇಖನ ಸಾಮಗ್ರಿಗಳನ್ನು ಕೊಂಡು ಅಂಗಡಿಯವನಿಗೆ ಐವತ್ತು ರೂಪಾಯಿ ಕೊಟ್ಟರೆ ಅಂಗಡಿಯವನು ರಾಜುವಿನಿಗೆ ಹಿಂದಿರುಗಿಸಬೇಕಾದ ಹಣ ಎಷ್ಟು? ಐವತ್ತು ರೂಪಾಯಿ ಕೊಟ್ಟು ಒಂದು ಪೆನ್ನನ್ನು, ಹತ್ತು ರೂಪಾಯಿ ಪೆನ್ನನ್ನು, ಮೂವತ್ತೈದು ರೂಪಾಯಿ ಒಂದು ಪುಸ್ತಕವನ್ನು ಕೊಂಡುಕೊಳ್ಳುತ್ತಾನೆ. ಹಿಂದಿರುಗಿಸಬೇಕಾದ ಹಣ: ಅಂಗಡಿಯವನಿಗೆ ಕೊಟ್ಟ ಹಣ ಐವತ್ತು ರೂಪಾಯಿ, ಕೊಂಡ ವಸ್ತುಗಳ ಒಟ್ಟು ಬೆಲೆ ಹತ್ತು ಪ್ಲಸ್ ಮೂವತ್ತೈದನ್ನು ನಲವತ್ತೈದು ರೂಪಾಯಿ ಆಗುತ್ತದೆ. ಹಿಂದಿರುಗಿಸಬೇಕಾದ ಹಣ ಐವತ್ತು ಮೈನಸ್ ನಲವತ್ತೈದು, ಆದ್ದರಿಂದ ಐದು ರೂಪಾಯಿಯನ್ನು ಹಿಂದಿರುಗಿಸಬೇಕಾಗುತ್ತದೆ. ಕರ್ಣನು ಒಂದು ಅಂಗಡಿಯಲ್ಲಿ ತೊಂಬತ್ತು ರೂಪಾಯಿ ಜ್ಯಾಮಿತಿ ಪೆಟ್ಟಿಗೆಯನ್ನು ಕೊಳ್ಳುತ್ತಾನೆ. ಅವನು ಅಂಗಡಿಯವನಿಗೆ ಈ ಹಣವನ್ನು ಐವತ್ತು ರೂಪಾಯಿ, ಇಪ್ಪತ್ತು, ಹತ್ತು ನೋಟುಗಳನ್ನು ಮಾತ್ರ ನೀಡಬೇಕು. ಹಾಗಾದರೆ ಯಾವ ವಿಧದಲ್ಲಿ ಹಣವನ್ನು ನೀಡಬಹುದು? ಡಿನಾಮಿನೇಷನ್ಸ್ ಅಂತಲೂ ಕೂಡ ಕರೆಯುತ್ತೇವೆ. ತೊಂಬತ್ತು ರೂಪಾಯಿಯ ಒಂದು ಜ್ಯಾಮಿತಿ ಪೆಟ್ಟಿಗೆಯನ್ನು ಕೊಳ್ಳುತ್ತಾನೆ. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದೇ ಥರನಾಗಿ ತೊಂಬತ್ತು ರೂಪಾಯಿಯನ್ನು ಪಾವತಿಸಲು ಅವನು ಐವತ್ತು ರೂಪಾಯಿಯ ಒಂದು ನೋಟನ್ನು, ಇಪ್ಪತ್ತು ರೂಪಾಯಿ ಒಂದು ನೋಟನ್ನು, ನಲವತ್ತು ಇಪ್ಪತ್ತು ರೂಪಾಯಿ ಎರಡು ನೋಟನ್ನು ಕೊಡಬಹುದು. ಅದೇ ಥರನಾಗಿ ಐವತ್ತು ರೂಪಾಯಿ ಒಂದು ನೋಟನ್ನು, ಹತ್ತು ರೂಪಾಯಿಯ ನಾಲ್ಕು ನೋಟನ್ನು ಕೂಡ ಕೊಡಬಹುದು. ಇದು ಒಂದು ರೀತಿಯಾಗುತ್ತದೆ. ಅದೇ ಥರನಾಗಿ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ನಾಲ್ಕು ನೋಟು ಮತ್ತು ಹತ್ತು ರೂಪಾಯಿ ಒಂದು ನೋಟನ್ನು ಕೂಡ ಕೊಡಬಹುದು. ಅದೇ ಥರನಾಗಿ ಹತ್ತು ರೂಪಾಯಿಯ ನಾಲ್ಕು ನೋಟನ್ನು, ಐದು ನೋಟನ್ನು, ಆರು ನೋಟು, ಏಳು ನೋಟು ಮತ್ತು ಇಪ್ಪತ್ತು ರೂಪಾಯಿ ಒಂದು ನೋಟು ಅಥವಾ ಎಲ್ಲವೂ ಹತ್ತು ರೂಪಾಯಿ ನೋಟನ್ನು ಕೂಡ ಕೊಡಬಹುದು. ಅದೇ ಥರನಾಗಿ ಮತ್ತೊಂದು ವಿಧ ಯಾವುದು ಎಂದರೆ ನೋಡಿದಾಗ ಯಾವುದು ಎಂದು ನೋಡಿದಾಗ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ. ಇಲ್ಲಿ ಮೂರು ಇಪ್ಪತ್ತು ರೂಪಾಯಿ ನೋಟನ್ನು, ಮೂರು ಹತ್ತು ರೂಪಾಯಿ ನೋಟನ್ನು ಕೊಟ್ಟರೂ ಕೂಡ ತೊಂಬತ್ತು ರೂಪಾಯಿ ಆಗುತ್ತದೆ. ಅದೇ ಥರನಾಗಿ ಐದು ಹತ್ತು ರೂಪಾಯಿ ನೋಟುಗಳನ್ನು, ಇಪ್ಪತ್ತು ಎರಡು ಇಪ್ಪತ್ತು ರೂಪಾಯಿ ನೋಟುಗಳನ್ನು ಕೂಡ ಕೊಡಬಹುದು. ಅದೇ ಥರನಾಗಿ ಐವತ್ತು ರೂಪಾಯಿ ಒಂದು ನೋಟನ್ನು, ಇಪ್ಪತ್ತು ರೂಪಾಯಿ ಒಂದು ನೋಟು ಮತ್ತು ಹತ್ತು ರೂಪಾಯಿ ಎರಡು ನೋಟುಗಳನ್ನು ಕೂಡ ಕೊಡಬಹುದು. ಹೀಗೆ ಅಂಗಡಿಯವನಿಗೆ ತೊಂಬತ್ತು ರೂಪಾಯಿಗಳನ್ನು ಕೊಡಬಹುದು. ಸಂಖ್ಯೆಗಳೊಂದಿಗೆ ಆಟ.
ಕೊಟ್ಟಿರುವ ಮಾದರಿಯಂತೆ ವಿಸ್ತಾರವಾಗಿ ಬರೆಯಿರಿ. ಇಲ್ಲಿ ಹತ್ತು ರೂಪಾಯಿ ಎರಡು ಬಿಡಿ ಸ್ಥಾನದಲ್ಲಿ ಮೂರು ಇವೆ. ಒಟ್ಟು ಅದರ ರೂಪ ಇಪ್ಪತ್ತ್ ಮೂರು ರೂಪಾಯಿ ಆಗುತ್ತದೆ. ವಿಸ್ತಾರ ರೂಪ ಇಪ್ಪತ್ತು ಪ್ಲಸ್ ಮೂರು. ಇಲ್ಲಿ ಹತ್ತರ ನಾಲ್ಕು ಸಂಖ್ಯೆಗಳಿವೆ. ಇಲ್ಲಿ ಬಿಡಿಯ ಸ್ಥಾನ ಆರು ಇದೆ, ನಲವತ್ತಾರು. ಇಲ್ಲಿ ನಾಲ್ಕು ಆರು, ಹತ್ತು ಮತ್ತು ಬಿಡಿ ಸ್ಥಾನದಲ್ಲಿ ಬರೆದಾಗ ಬಿಡಿಯ ಸ್ಥಾನ ಆರು, ಹತ್ತರ ಸ್ಥಾನ ನಾಲ್ಕು ಆಗುತ್ತದೆ. ನಲವತ್ತಾರು ರೂಪಾಯಿ, ಫೋರ್ಟಿ ಸಿಕ್ಸ್, ನಲವತ್ತಾರು ರೂಪಾಯಿ ಆಗುತ್ತದೆ. Four into ten plus six into one is equal to forty plus six, forty six ಆಗುತ್ತದೆ. ಅದೇ ಥರನಾಗಿ ಇಲ್ಲಿ ನೋಡಿ, ಹತ್ತರ ಹತ್ತರ ಸ್ಥಾನದಲ್ಲಿ ಮೂರು ಮತ್ತು ಬಿಡಿಯ ಸ್ಥಾನದಲ್ಲಿ ಎರಡು ಇದೆ. ಆದ್ದರಿಂದ ಇದರ ಬೆಲೆ ಮೂವತ್ತೆರಡು ರೂಪಾಯಿ ಆಯಿತು. ಮೂವತ್ತೆರಡು. ಇದನ್ನು ವಿಸ್ತಾರ ರೂಪದಲ್ಲಿ ಬರೆದಾಗ three into ten plus two into one. ಅದೇ ಥರನಾಗಿ ಇಲ್ಲಿ ಹತ್ತರ ಒಂದು ಎರಡು ಮೂರು ನಾಲ್ಕು ಐದು, ಐದು ನೋಟುಗಳಿವೆ. ಐದರ ಒಂದು ಎರಡು ಮೂರು ನಾಲ್ಕು ಐದು, ಒಂದರ ಐದು ನಾಣ್ಯಗಳಿವೆ. ಒಟ್ಟು ಐವತ್ತೈದು ರೂಪಾಯಿ ಆಯಿತು. ಐವತ್ತೈದು ರೂಪಾಯಿ ಆಯಿತು. ಐವತ್ತೈದು five into ten plus five into one, ಒಟ್ಟು ಐವತ್ತೈದು ರೂಪಾಯಿ ಆಯಿತು. ಅದೇ ಥರನಾಗಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ನಲವತ್ತ್ನಾಲ್ಕು. ಇಲ್ಲಿ ಬಿಡಿಯ ಸ್ಥಾನ ನಾಲ್ಕು, ಹತ್ತರ ಸ್ಥಾನ ನಾಲ್ಕು, ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ರೂಪಾಯಿ ಆಯಿತು. Four into ten plus four into one forty four ಆಯಿತು. ಇಲ್ಲಿ ಹತ್ತರ ಮೂರು ನೋಟುಗಳಿವೆ. ಆದ್ದರಿಂದ ಇದರ ಬೆಲೆ ಮೂವತ್ತು ಆಯಿತು. ಬಿಡಿಯ ಸ್ಥಾನ ಸೊನ್ನೆ, ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ. Three into ten. ಅದೇ ಥರನಾಗಿ ಈ ಕೆಳಗಿನ ಸಂಖ್ಯೆಗಳನ್ನು ಸೂಕ್ತವಾದ ಚಿಹ್ನೆಯನ್ನು ಹೋಲಿಕೆ ಮಾಡಿ ಬರೆಯಿರಿ. Forty seven is less than seventy four. ನಲವತ್ತೇಳು ಎಪ್ಪತ್ನಾಲ್ಕರಕ್ಕಿಂತ ಚಿಕ್ಕದಾಗಿದೆ. ಎಂಬತ್ತೊಂಬತ್ತು ಎಂಬತ್ತೇಳರಕ್ಕಿಂತ ದೊಡ್ಡದಾಗಿದೆ. Eighty nine is greater than eighty seven. Six is smaller than sixty. Seventy one is smaller than eighty three. Sixty three is equal to sixty three. Sixty three is equal to sixty three. ಅರವತ್ತ್ಮೂರು ಅರವತ್ತ್ಮೂರಕ್ಕೆ ಸಮನಾಗಿದೆ. ಅರವತ್ತು ಪ್ಲಸ್ ಎರಡು ಅರವತ್ತೆರಡು, ಅರವತ್ತು ಪ್ಲಸ್ ಮೂರು ಅರವತ್ತ್ಮೂರು, ಅರವತ್ತೆರಡು ಅರವತ್ತ್ಮೂರಕ್ಕಿಂತ ಚಿಕ್ಕದಾಗಿದೆ. ಎಂಬತ್ತು ಪ್ಲಸ್ ಒಂಬತ್ತು ಎಂಬತ್ತೊಂಬತ್ತು, ತೊಂಬತ್ತು ಪ್ಲಸ್ ಎಂಟು ತೊಂಬತ್ತೆಂಟು, ಎಂಬತ್ತೊಂಬತ್ತು ತೊಂಬತ್ತೆಂಟಕ್ಕಿಂತ ಸಮನಾಗಿದೆ. ಅರವತ್ತೊಂಬತ್ತು ಪ್ಲಸ್ ಅರವತ್ತೊಂಬತ್ತುಗೆ ಸಮನಾಗಿದೆ. ಒಂಬತ್ತು ತೊಂಬತ್ತಕ್ಕಿಂತ ಚಿಕ್ಕದಾಗಿದೆ. Nine into ten ninety. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ನಾಲ್ಕು ವಾಹನಗಳ ಸಂಖ್ಯಾ ಫಲಕಗಳಲ್ಲಿ ಕೊನೆಯ ಎರಡು ಅಂಕಿಗಳಿಂದಾದ ಸಂಖ್ಯೆಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಏಯ್ಟಿ ನೈನ್ ಇದೆ, ಇಲ್ಲಿ ಸೆವೆಂಟಿ ನೈನ್ ಇದೆ, ಇಲ್ಲಿ ಸೆವೆಂಟಿ ನೈನ್, ಇಲ್ಲಿ ಸೆವೆಂಟಿ ಒನ್ ಇದೆ, ಇಲ್ಲಿ ಫೋರ್ಟಿ ತ್ರೀ ಇದೆ. ವಿದ್ಯಾರ್ಥಿಗಳಿಗೆ ಇಲ್ಲಿ ಗಮನಿಸಿ, eighty nine, seventy nine, seventy one, forty three ಇವೆಲ್ಲ ಇಳಿಕೆ ಕ್ರಮದಲ್ಲಿವೆ. ಪಟ್ಟಿ ಮಾಡಿರುವ ಸಂಖ್ಯೆಗಳಲ್ಲಿ ಗರಿಷ್ಠ ಸಂಖ್ಯೆ ಎಂಬತ್ತೊಂಬತ್ತು, ಕನಿಷ್ಠ ಸಂಖ್ಯೆ ನಲವತ್ತ್ಮೂರು ಇದೆ. ಸಂಖ್ಯೆಗಳಲ್ಲಿನ ಮೂರನೆಯ ಗರಿಷ್ಠ ಸಂಖ್ಯೆ ಎಪ್ಪತ್ತೊಂದು, ಮೂರನೆಯ ಗರಿಷ್ಠ ಸಂಖ್ಯೆ ಎಪ್ಪತ್ತೊಂದು ಆಗಿದೆ. ಎರಡನೇ ಕನಿಷ್ಠ ಸಂಖ್ಯೆ ಎಪ್ಪತ್ತೊಂದು. ಪಟ್ಟಿ ಮಾಡಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ನಲವತ್ತ್ಮೂರು, ಎಪ್ಪತ್ತೊಂದು, ಎಪ್ಪತ್ತೊಂಬತ್ತು, ಎಂಬತ್ತೊಂಬತ್ತು. ಇಲ್ಲಿ ನಾನು ತಪ್ಪಾಗಿ ಬರೆದಿದ್ದೇನೆ. ಮೂರನೆಯ ಕನಿಷ್ಠ ಸಂಖ್ಯೆ ಎಪ್ಪತ್ತೊಂದು ಆಗುತ್ತದೆ. ಏರಿಕೆ ಕ್ರಮದಲ್ಲಿ ಬರೆದಾಗ forty three, seventy one, seventy nine, eighty nine. ಇಳಿಕೆ ಕ್ರಮದಲ್ಲಿ ಬರೆದಾಗ eighty nine, seventy nine, seventy one, forty three. ಕೊಟ್ಟಿರುವ ಸಂಖ್ಯೆಗಳಲ್ಲಿನ ಗೆರೆ ಎಳೆದ ಅಂಕಿಗಳ ಸ್ಥಾನ, ಮುಖಬೆಲೆ ಮತ್ತು ಸ್ಥಾನ ಬೆಲೆಗಳನ್ನು ಬರೆಯಿರಿ. ನಲವತ್ತೇಳು, ನಾಲ್ಕರ ಸ್ಥಾನ ಬೆಲೆ ಹತ್ತು, ಮುಖಬೆಲೆ ನಾಲ್ಕು. ಎಂಟರ ಸ್ಥಾನ ಬೆಲೆ ಹತ್ತು, ಮುಖಬೆಲೆ ಎಂಟು, ಒಟ್ಟು ಎಂಬತ್ತು, ಸ್ಥಾನ ಬೆಲೆ ಎಂಬತ್ತು. ಯೋ ಆರರ ಸ್ಥಾನ ಬಿಡಿ, ಮುಖಬೆಲೆ ಆರು, ಸ್ಥಾನ ಬೆಲೆ ಆರು. ಎರಡರ ಸ್ಥಾನ ಬಿಡಿ, ಮುಖಬೆಲೆ ಎರಡು, ಸ್ಥಾನ ಬೆಲೆ ಎರಡು. ಒಂದರ ಸ್ಥಾನ ಹತ್ತು, ಮುಖಬೆಲೆ ಒಂದು, ಸ್ಥಾನ ಬೆಲೆ ಹತ್ತು. Place value and face value ಅಂತಲೂ ಕೂಡ ಕರೆಯುತ್ತೇವೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐವತ್ತೊಂಬತ್ತರಲ್ಲಿನ ಅಂಕಿಗಳ ಸ್ಥಾನಗಳನ್ನು ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆಯು ಮೂಲ ಸಂಖ್ಯೆಗಿಂತ ಎಷ್ಟು ಹೆಚ್ಚು ಅಥವಾ ಕಡಿಮೆ ಇದೆ? ಐವತ್ತೊಂಬತ್ತನ್ನು ಉಲ್ಟಾ ಮಾಡಿ ಬರೆದಾಗ ತೊಂಬತ್ತೈದು ಆಗುತ್ತದೆ. ತೊಂಬತ್ತೈದು ಐವತ್ತೊಂಬತ್ತಕ್ಕಿಂತ ಹೆಚ್ಚಾಗಿದೆ. ಆದ್ದರಿಂದ ತೊಂಬತ್ತೈದು ಮೈನಸ್ ಐವತ್ತೊಂಬತ್ತನ್ನು ಮಾಡಿದಾಗ ನಮಗೆ ನಲ್ ಮೂವತ್ತಾರು ಉತ್ತರ ಬರು ಬರುತ್ತದೆ. ಆದ್ದರಿಂದ ಉಲ್ಟಾ ಮಾಡಿ ಬರೆದಾಗ ನಮಗೆ ಬರುವ ಸಂಖ್ಯೆಯು ಮೂವತ್ತಾರು ಹೆಚ್ಚು ಆಗಿರುತ್ತದೆ. ಅರವತ್ತ್ಮೂರರಲ್ಲಿನ ಮೂರರ ಸ್ಥಾನ ಬೆಲೆ, ಇಲ್ಲಿ ಮೂರರ ಸ್ಥಾನ ಬೆಲೆ ಮೂರು ಇದೆ ಮತ್ತು ಮುಖಬೆಲೆ ಫೇಸ್ ವ್ಯಾಲ್ಯೂ ಫೇಸ್ ವ್ಯಾಲ್ಯೂ ಮುಖಬೆಲೆ ಕೂಡ ಮೂರು ಆಗಿದೆ. ಮುಖಬೆಲೆ ಕೂಡ ಮೂರು ಆಗಿದೆ. ಇವುಗಳ ಗುಣಲಬ್ಧವನ್ನು ಕೇಳಿದ್ದಾರೆ. ತ್ರೀ ಇಂಟು ತ್ರೀ ನೈನ್ ಆಗುತ್ತದೆ. ಎಪ್ಪತ್ತೆರಡರಲ್ಲಿನ ಏಳರ ಸ್ಥಾನ ಬೆಲೆ ಮತ್ತು ಮುಖಬೆಲೆಯ ನಡುವಿನ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಏಳರ ಸ್ಥಾನ ಬೆಲೆ ಪ್ಲೇಸ್ ವ್ಯಾಲ್ಯೂ ಸೆವೆಂಟಿ ಇದೆ ಮತ್ತು ಏಳರ ಮುಖಬೆಲೆ ಫೇಸ್ ವ್ಯಾಲ್ಯೂ ಏಳೇ ಆಗಿರುತ್ತದೆ. ಸ್ಥಾನ ಬೆಲೆ ಎಪ್ಪತ್ತು ಆದರೆ ಮುಖಬೆಲೆ ಏಳೇ ಆಗಿರುತ್ತದೆ. ಯಾವಾಗಲೂ ಮುಖಬೆಲೆ ಏಳೇ ಆಗಿರುತ್ತದೆ. ಇವುಗಳ ಮೊತ್ತ ಎಪ್ಪತ್ತು ಪ್ಲಸ್ ಏಳನ್ನು ಕೂಡಿಸಿದಾಗ ನಮಗೆ ಬರುವ ಉತ್ತರ ಎಪ್ಪತ್ತೇಳು ಆಗಿರುತ್ತದೆ. ಅದೇ ಥರನಾಗಿ ಮುಂದಿನ ಪುನರ್ಮನನ ಹಾಳೆ ಮೂರು, ಎರಡಂಕಿಯ ಸಂಖ್ಯೆಗಳ ರಚನೆ. ಈ ಸಂಖ್ಯೆಗಳನ್ನು ಓದಿ ಎಂದು ಹೇಳಿದ್ದಾರೆ. ಐದು, ಹದಿನೆಂಟು, ಇಪ್ಪತ್ತೈದು, ಹದಿನೆಂಟು, ಇಪ್ಪತ್ತೈದು, ಮೂವತ್ತಾರು, ನಲವತ್ತೆಂಟು, ಅರವತ್ತೆರಡು, ಎಪ್ಪತ್ತೊಂಬತ್ತು, ಎಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೊಂಬತ್ತು. ಉದಾಹರಣೆಗೆ ಸ್ಥಾನಬೆಲೆ ನಕ್ಷೆಯಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಐವತ್ತು ಒಂಬತ್ತು, ಐವತ್ತೊಂಬತ್ತು, ತೊಂಬತ್ತೆರಡು, nine two, eighty nine, nine eight, forty three, three four ಈ ಥರನಾಗಿ ಬರೆಯಬೇಕು. ಪದಗಳಲ್ಲಿ ಬರೆಯಿರಿ. Write in words. ಮೂವತ್ತು, ಥರ್ಟಿ, ಮೂವತ್ತು, ಫೋರ್ಟಿ ಟು, ನಲವತ್ತೆರಡು, ನಲವತ್ತೆರಡು, ಅರವತ್ತು, ಸಿಕ್ಸ್ಟಿ, ಅರವತ್ತು ಎಂತಲೂ ಕೂಡ ಕರೆಯುತ್ತೇವೆ ಕನ್ನಡದಲ್ಲಿ. ಸೆವೆಂಟಿ ಏಯ್ಟ್, ಎಪ್ಪತ್ತೆಂಟು, ಎಪ್ಪತ್ತೆಂಟು. ಇವುಗಳಲ್ಲಿ ಮುಂದಿನ, ಹಿಂದಿನ ಮತ್ತು ಮಧ್ಯದ ಸಂಖ್ಯೆ ಬರೆಯಿರಿ. ನಲವತ್ತೈದರ ಮುಂದಿನ ಸಂಖ್ಯೆ ನಲವತ್ತಾರು ಆಗುತ್ತದೆ. ನಲವತ್ತೈದರ ಮುಂದಿನ ಸಂಖ್ಯೆ ನಲವತ್ತಾರು. ಮುಂದಿನ, ಹಿಂದಿನ ಮತ್ತು ಮಧ್ಯದ ಸಂಖ್ಯೆ. ನಲವತ್ತೈದರ ಮುಂದಿನ ಸಂಖ್ಯೆ ನಲವತ್ತಾರು, ಹಿಂದಿನ ಸಂಖ್ಯೆ ನಲವತ್ನಾಲ್ಕು. ತೊಂಬತ್ತೆಂಟರ ಮುಂದಿನ ಸಂಖ್ಯೆ ತೊಂಬತ್ತೊಂಬತ್ತು, ಹಿಂದಿನ ಸಂಖ್ಯೆ ತೊಂಬತ್ತೇಳು. ಮೂವತ್ತಾರು ಮತ್ತು ಮೂವತ್ತೆಂಟರ ಮಧ್ಯದ ಸಂಖ್ಯೆ ಮೂವತ್ತೇಳು. ಎಪ್ಪತ್ತೊಂದು ಎಪ್ಪತ್ತ್ಮೂರರ ನಡುವಿನ ಸಂಖ್ಯೆ ಎಪ್ಪತ್ತೆರಡು ಆಗಿರುತ್ತದೆ. ಎಪ್ಪತ್ತೆರಡು ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಉದಾಹರಣೆಗೆ ಇಲ್ಲಿ ಹತ್ತು ಮಾದರಿಯಂತೆ ಬರೆಯಿರಿ. ಇಲ್ಲಿ ಹತ್ತರ ಸ್ಥಾನದಲ್ಲಿ ಎರಡು, ಬಿಡಿಯ ಸ್ಥಾನದಲ್ಲಿ ನಾಲ್ಕು ಇದೆ, ಆದ್ದರಿಂದ ಇಪ್ಪತ್ನಾಲ್ಕು ಆಯಿತು. ಎರಡು ನಾಲ್ಕು. ಇಲ್ಲಿ ಹತ್ತರದ ಬೆಲೆಗಳು ನಾಲ್ಕು, ಐದು, ಒಂದರ ಮೂರು ಬಿಡಿಗಳಿವೆ, ಬಿಡಿ ಸ್ಥಾನದಲ್ಲಿ ಮೂರು. ಇಲ್ಲಿ ಹತ್ತರದ್ದು ಒಂದೆರಡು ಮೂರು ನಾಲ್ಕು ಐದು ಆರು ಏಳು, ಏಳು ಹತ್ತರ ಸ್ಥಾನದಲ್ಲಿ, ಬಿಡಿ ಸ್ಥಾನದಲ್ಲಿ ಮೂರು. ಇಲ್ಲಿ ಹತ್ತರ ಸ್ಥಾನದಲ್ಲಿ ಒಂದೆರಡು ಮೂರು ನಾಲ್ಕು ಐದು ಆರು ಏಳು, ಏಳು, ಎಪ್ಪತ್ತು, ಬಿಡಿ ಸ್ಥಾನದಲ್ಲಿ ಸೊನ್ನೆ, ಆದ್ದರಿಂದ ಎಪ್ಪತ್ತು ಆಯಿತು. ನಿಮ್ಮ ಆಧಾರ್ ಸಂಖ್ಯೆಯಲ್ಲಿನ ಸಂಖ್ಯೆಯನ್ನು ಇಲ್ಲಿ ಬರೆಯಿರಿ. One two three four five six seven eight nine ten nine zero one two. ಇದು ನನ್ನ ಆಧಾರ್ ಸಂಖ್ಯೆ ಆಗಿರುತ್ತದೆ. ಅಂಕೆಗಳನ್ನು ಬಳಸಿಕೊಂಡು ಎರಡಂಕಿಯ ಸಂಖ್ಯೆಗಳನ್ನು ರಚಿಸಿರಿ. ಹನ್ನೆರಡು, ಮೂವತ್ತ್ನಾಲ್ಕು, ಐವತ್ತಾರು, ಎಪ್ಪತ್ತೆಂಟು, ತೊಂಬತ್ತು. ನಿಮ್ಮ ಸ್ಯಾಟ್ಸ್ ಸಂಖ್ಯೆಯನ್ನು ಶಿಕ್ಷಕರ ಸಹಾಯದಿಂದ ಇಲ್ಲಿ ಬರೆಯಿರಿ. ನನ್ನ ಸ್ಯಾಟ್ಸ್ ಸಂಖ್ಯೆ, ಸ್ಟೂಡೆಂಟ್ಸ್ I D ಎಷ್ಟಿದೆ ಅಂದರೆ one five six eight four two. SAT ಸಂಖ್ಯೆಯಲ್ಲಿರುವ ಅಂಕೆಗಳನ್ನು ಬಳಸಿಕೊಂಡು ಎರಡಂಕಿಯ ಸಂಖ್ಯೆಯನ್ನು ರಚಿಸಿರಿ. Fifteen six fifty six eighty four forty two. ಆರು ಮತ್ತು ಒಂಬತ್ತು ಈ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ ತೊಂಬತ್ತಾರು, ಅತ್ಯಂತ ಚಿಕ್ಕ ಸಂಖ್ಯೆ ಅರವತ್ತೊಂಬತ್ತು. ಆರು ಮತ್ತು ಎಂಟನ್ನು ಬಳಸಿಕೊಂಡು ಅತ್ಯಂತ ದೊಡ್ಡ ಸಂಖ್ಯೆ ಎಂಬತ್ತಾರು, ಅತ್ಯಂತ ಚಿಕ್ಕ ಸಂಖ್ಯೆ ಅರವತ್ತೆಂಟು. ಅತಿ ದೊಡ್ಡ ಸಂಖ್ಯೆ ಎಪ್ಪತ್ತ್ಮೂರು, ಅತಿ ಚಿಕ್ಕ ಸಂಖ್ಯೆ ಮೂವತ್ತೇಳು. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಎಪ್ಪತ್ನಾಲ್ಕು, ಅತಿ ಚಿಕ್ಕ ಸಂಖ್ಯೆ ನಲವತ್ತೇಳು ಆಗಿರುತ್ತದೆ. ಧನ್ಯವಾದಗಳು.